ಚೆಟ್ಟಳ್ಳಿ ಕೊಡವ ಸಮಾಜದ ವತಿಯಿಂದ ಕೈಲ್ ಪೊಳ್ದ್ ಒತ್ತೋರ್ಮೆ ಕೂಟ ಚೆಟ್ಟಳ್ಳಿ ಮಂಗಳ ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮದ ಅಂಗವಾಗಿ ಹಿರಿಯರಾದ ಕೊಂಗೇಟಿರ ಡಬ್ಲ್ಯೂ ಚಂಗಪ್ಪ ಸಾಂಪ್ರದಾಯಿಕವಾಗಿ ಕೋವಿ ಕತ್ತಿ ಆಯುಧ ಪೂಜೆ ಸಲ್ಲಿಸಿ ಗುರುಕರುಣನಿಗೆ ಮೀದಿ ಇಟ್ಟು ಪ್ರಾರ್ಥನೆ ಸಲ್ಲಿಸಲಾಯಿತು. ವಾಯುಪಡೆಯ ನಿವೃತ್ತ ಸೇನಾನಿ ಪುತ್ತರೀರ ಗಣೇಶ್ ಭೀಮಯ್ಯ ಎಲ್ಲರಿಗೂ ಒಳಿತನ್ನ ಮಾಡಲೆಂದು ದೇವರಲ್ಲಿ ಬೇಡಿಕೊಂಡರು.
ಬಾಚೆಂಜು ನಾನು ಕವಿರುಮೀರ ಮಣ್ಣಲ್ಲೇ ಪುತ್ತೊಂದು ನಾನು ಕವಿರುಮೀರ ಮಣ್ಣಲ್ಲೇ.
ತಕ್ಕ ಬಂದ ಇಂಥ ವಿಷಯದಲ್ಲಿ ತಪ್ಪಾಯ್ತು ನಾನು ಒಪ್ಪು ಮಾಡಿದ್ದೆ. ನಂಗಡ ಚೆಟ್ಟಳ್ಳಿ ಕೊಡವ ಸಭಾತರ ಸದಸ್ಯರಿಗೂ ಅಂಡ್ ಸಂಸಾರಕ್ಕೂ ಒಂದು ತೊಟ್ಟು ನೂರೋಳ ಆರೋಗ್ಯ, ಐಶ್ವರ್ಯ, ವಿದ್ಯೆ, ಬುದ್ಧಿ ಕೊಡ್ತಿತ್ತು ಕಾಪಾಡೋಡಲ್ಲತ್ತ ಅತ್ತ ಕಡ್ಚಿ ಬಿತ್ತುಗಳೇ ಒಂದು ತೊಟ್ಟು ನೂರೋಳ ನಲ್ಲದಾಯ್ತು. ಇದೇ ಕೊಡವ ಸಮಾಜದಲ್ಲಿ.
ಹಿರಿಯರಾದ ಪುತ್ತರೀರ ಗಣೇಶ್ ಭೀಮಯ್ಯ ಅವರು ತೆಂಗಿನಕಾಯಿಗೆ ಗುಂಡು ಹೊಡೆಯುವ ಮೂಲಕ ಚಾಲನೆ ನೀಡಿದರು. ನಂತರ ತೆಂಗಿನಕಾಯಿಗೆ ಗುಂಡು ಹೊಡೆಯುವ ಸ್ಪರ್ಧೆ, ಮಹಿಳೆಯರಿಗೆ ವಿವಿಧ ಕ್ರೀಡೆಗಳು ನಡೆದವು. ಕಾರ್ಯಕ್ರಮದ ಅಂಗವಾಗಿ ವಿಶೇಷ ಭೋಜನವನ್ನು ಏರ್ಪಡಿಸಲಾಗಿತ್ತು. ವಿಜೇತರಿಗೆ ಹಿರಿಯರಾದ ಕೊಂಗೇಟಿರ ಮೀರಾ ಚಂಗಪ್ಪ, ಬಿದ್ದಂಡ ರಾಧಾ ಮಾದಯ್ಯ, ಐಚೆಟ್ಟಿರ ಚೋಂದಮ್ಮ ಅಪ್ಪಯ್ಯ, ಬಲ್ಲಾರಂಡ ಗೌತಮಿ ಚಿನ್ನಪ್ಪ ಅವರು ಬಹುಮಾನ ವಿತರಿಸಿದರು. ಈ ಸಂದರ್ಭ ಮಂಗಳ ಸಭಾಂಗಣದಲ್ಲಿ ಸಂಘದ ಅಧ್ಯಕ್ಷರಾದ ಮುಳ್ಳಂಡ ರತ್ತು ಚಂಗಪ್ಪ ಅವರ ಅಧ್ಯಕ್ಷತೆಯಲ್ಲಿ 5ನೇ ವರ್ಷದ ಮಹಾಸಭೆ ನಡೆಯಿತು. ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷರಾದ ಬಿದ್ದಂಡ ಮಾದಯ್ಯ, ಕಾರ್ಯದರ್ಶಿ ಪುತ್ತರಿರ ಕರುಣ್ ಕಾಳಯ್ಯ, ಜಂಟಿ ಕಾರ್ಯದರ್ಶಿ ಮುಳ್ಳಂಡ ಶೋಭಾ ಚಂಗಪ್ಪ, ಖಜಾಂಚಿ ಕೆಚೆಟ್ಟಿರ ರತಿ ಕಾರ್ಯಪ್ಪ, ನಿರ್ದೇಶಕರಾದ ಬಟ್ಟಿರ ರಕ್ಷು ಕಾಳಪ್ಪ, ಪುತ್ತರಿರ ಕಾಶಿ ಸುಬ್ಬಯ್ಯ, ಅಡಿಕೇರ ಶಾಂತಿ ಮುತ್ತಪ್ಪ, ಬಲ್ಲಾರಂಡ ರಾಜಪ್ಪ ಮೋಟಯ್ಯ, ಮುಳ್ಳಂಡ ಮಾಯಮ್ಮ ತಮ್ಮಯ್ಯ ಪಾಲ್ಗೊಂಡಿದ್ದರು.